ಬೆಂಗಳೂರು ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರ ಬ್ಲಾಕ್ ಅಧ್ಯಕ್ಷರಾದ ಎಂ ವಿನಾಯಕ್ ಮತ್ತು ಕುಸುಮಾ ಫೌಂಡೇಶನ್ ಅವರ ನೇತೃತ್ವದಲ್ಲಿ ಸಚಿವರಾದ B Z ಜಮೀರ್ ಅಹ್ಮದ್ ಖಾನ್ ಅವರ ಹುಟ್ಟುಹಬ್ಬವನ್ನು ಮೊದಲಿಗೆ ಮಲೆಮಹದೇಶ್ವರ ದೇವಸ್ಥಾನ ಹಾಗೂ ರಾಮೇಶ್ವರ ಟೆಂಪಲ್ಗೆ ಹೋಗಿ ಪೂಜೆಯನ್ನ ಸಲ್ಲಿಸಿ ನಂತರ ಮುಜರಾಯಿ ಶಾಲೆಯಲ್ಲಿ ಭೇಟಿ ನೀಡಿ ಮಕ್ಕಳ ಜೊತೆ ಕೇಕನ್ನು ಕಟ್ ಮಾಡುವ ಮೂಲಕ ಹುಟ್ಟುಹಬ್ಬವನ್ನು ಸರಳವಾಗಿ ಆಚರಿಸಲಾಯಿತು. ಮುಜರಾಯಿ ಶಾಲೆಯ ಮಕ್ಕಳಿಗೆ ಕುಸುಮಾ ಫೌಂಡೇಶನ್ನಿಂದ ಬೆಳಕಿನ ಉಪಹಾರವನ್ನು ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಬ್ಲಾಕ್ ಅಧ್ಯಕ್ಷರಾದ ಎಂ ವಿನಾಯಕ ಅವರು, ನಮ್ಮ ಸಚಿವರ ಹುಟ್ಟುಹಬ್ಬವನ್ನು ನಾವು ಸರಳವಾಗಿ ಆಚರಿಸ್ತಾ ಇದ್ದೇವೆ.
ಈ ದಿನ ಒಂದು ಸಂತೋಷದ ದಿನ. ನಮ್ಮ ಚಾಮರಾಜಪೇಟೆಯ ಕ್ಷೇತ್ರದ ಜನಪ್ರಿಯ ಶಾಸಕರು, ಅಭಿವೃದ್ಧಿ ಅಧಿಕಾರ, ಶಿಕ್ಷಣ ಕ್ಷೇತ್ರದ ಕ್ರಾಂತಿಯನ್ನು ಮಾಡಲು ಹೊರಟಂತ ನಮ್ಮ ನಮ್ಮೆಲ್ಲರ ಪ್ರೀತಿಯ ಅಣ್ಣ ಜಮೀರಣ್ಣವರ ಐವತ್ತೆಂಟನೇ ವರ್ಷದ ಹುಟ್ಟಹಬ್ಬ ಅಂಗವಾಗಿ ಇವತ್ತು ಚಾಮರಾಜಪೇಟೆ ವಿಧಾನ ಕ್ಷೇತ್ರದಲ್ಲಿ ಬರ್ತಕ್ಕಂಥ ದೇವಸ್ಥಾನಗಳಲ್ಲಿ ಮತ್ತು
ನಾವು ದೇವಸ್ಥಾನಕ್ಕೆ ಹೋಗಿ ಪೂಜೆಯನ್ನು ಸಲ್ಲಿಸಿ ನಮ್ಮ ಕ್ಷೇತ್ರದ ಬಡವರ ಬಂಧು ಸಚಿವರಿಗೆ ಆಯಸ್ಸು ಆರೋಗ್ಯವನ್ನ ಕೊಟ್ಟು ಆ ದೇವರು ಕಾಪಾಡಲಿ ಹಾಗೂ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬಡವರ ಸೇವೆಯನ್ನ ಮಾಡಲಿ ಎಂದು ಪ್ರಾರ್ಥಿಸಿದ್ದೇವೆ.
ಈ ದಿನ ಒಂದು ಸಂತೋಷದ ದಿನ. ನಮ್ಮ ಚಾಮರಾಜಪೇಟೆಯ ಕ್ಷೇತ್ರದ ಜನಪ್ರಿಯ ಶಾಸಕರು, ಅಭಿವೃದ್ಧಿ ಅಧಿಕಾರ, ಶಿಕ್ಷಣ ಕ್ಷೇತ್ರದ ಕ್ರಾಂತಿಯನ್ನು ಮಾಡಲು ಹೊರಟಂತ ನಮ್ಮ ನಮ್ಮೆಲ್ಲರ ಪ್ರೀತಿಯ ಅಣ್ಣ ಜಮೀರಣ್ಣವರ ಐವತ್ತೆಂಟನೇ ವರ್ಷದ ಹುಟ್ಟಹಬ್ಬ ಅಂಗವಾಗಿ ಇವತ್ತು ಚಾಮರಾಜಪೇಟೆ ವಿಧಾನ ಕ್ಷೇತ್ರದಲ್ಲಿ ಬರ್ತಕ್ಕಂಥ ದೇವಸ್ಥಾನಗಳಲ್ಲಿ ಮತ್ತು ಮ ಚರ್ಚ್ಗಳಲ್ಲಿ ಮತ್ತು ಮಸೀದಿಗಳಲ್ಲಿ ವಿಶೇಷ ಪ್ರಾರ್ಥನೆ ಮಾಡಿದ್ವಿ. ನಾವುಗಳು ನಮ್ಮ ಚಾಮರಾಜಪೇಟೆ ಬ್ಲಾಕ್ ಕಾಂಗ್ರೆಸ್ ಪರವಾಗಿ ಮಲೆಮಹದೇಶ್ವರ ದೇವಸ್ಥಾನ, ರಾಮೇಶ್ವರ ದೇವಸ್ಥಾನ, ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಮತ್ತು ಗಣೇಶ ದೇವಸ್ಥಾನದಲ್ಲಿ ವಿಶೇಷ ಪ್ರಾರ್ಥನೆಯನ್ನು ಸಲ್ಲಿಸಿದ್ವಿ. ಅದ್ರ ಜೊತೆಗೆ ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ಮೊರಾರ್ಜಿ ದೇಸಾಯಿ ಶಾಲಾ ಮಕ್ಕಳಿಗೆ ಇವತ್ತು ಮಧ್ಯಾಹ್ನ ಊಟದ ವ್ಯವಸ್ಥೆ ಮಾಡಿದ್ವಿ. ಅವ್ರ ಜೊತೆಲಿ ನಾವು ಭಾಗವಹಿಸಿ ಅವರಿಗೆ ಬುಕ್ಸ್ ಮತ್ತೆ ಬ್ಯಾಗ್ಗಳು ಕೊಡೋಂಥದ್ದು ಒಂದು ಕಾರ್ಯಕ್ರಮ. ನಮ್ಮ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಎಲ್ಲ ಮಾಧ್ಯಮಿಕ ಶಾಲೆ ಮತ್ತೆ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ಉಚಿತವಾಗಿ ಬ್ಯಾಗ್ ಮತ್ತೆ ಪುಸ್ತಕವನ್ನು ಕೊಟ್ವಿ. ಅದೇ ರೀತಿ ಇವತ್ತು ಸಂಜೆನೂ ಸಹ ನವಜೀವನ ಅಂತ ಹೇಳಿ ಒಂದು ಅನಾಥಾಶ್ರಮ ಇದೆ, ಅವ್ರ ಮಕ್ಕಳ ಜೊತೆಲಿ ಇವತ್ತು ಹುಟ್ಟಿದಬ್ಬ ಆಚರಣೆ ಮಾಡ್ತಾ ಇದ್ವಿ. ಬಹಳ ಸರಳವಾಗಿ ಆಚರಣೆ ಮಾಡಿದ್ವಿ. ಯಾಕಂದ್ರೆ ಇವತ್ತು ಕೇರಳ ಇರ್ಬೋದು, ನಮ್ಮ ರಾಜ್ಯದ ಹಲವಾರು ಕಡೆ ಮಳೆ ಬಂದು ಹೊರಗಡೆ ಬಹಳ ಜನಗಳು ಸಂಕಷ್ಟದಲ್ಲಿದ್ದಾರೆ. ಆ ಒಂದು ಕಾರಣಕ್ಕೋಸ್ಕರ ಇವತ್ತು ನಾವು ಬಹಳ ವಿಶಿಷ್ಟವಾಗಿ ಸರಳವಾಗಿ ನಾವು ಹುಟ್ಟಿದಬ್ಬ ಆಚರಣೆ ಮಾಡಿದ್ವಿ. ನಮ್ಮ ಜಮೀರಣ್ಣವರಿಗೆ ನಮ್ಮ ಕ್ಷೇತ್ರದ ಜನತೆಗಳು ಒಂದೇ ಒಂದು ಪ್ರಾರ್ಥನೆ ಸಲ್ಲಿಸ್ತಾ ಇದ್ದಾರೆ, ಅವ್ರಿಗೆ ಆಯುಷ್ ಆರೋಗ್ಯ ಕೊಡಲಿ ಮತ್ತೆ ಇನ್ನೂ ಸೇವೆ ಮುಂದುವರಲಿ ಅಂತೇಳಿ ಪ್ರಾರ್ಥನೆ. ನಮಸ್ಕಾರ.